ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಖುಷಿಯಾಗಿದ್ದೀನಿ, ಹುಷಾರಿಲ್ಲ ಆದ್ರೂ. ಯಾಕೆಂದರೆ ಕಾರಣ ಇದೆ, ಕಾರಣ ಇದೆ, ಅದಕ್ಕೋಸ್ಕರ ಖುಷಿ ಇದ್ದೀನಿ. ನಾನು ನನ್ನ ಜೊತೇಲಿ ಹುಟ್ಟಿರೋರ್ನೇ ಅಣ್ಣ ತಮ್ಮದಿರಂತ ಏನು ಭಾವಿಸಲ್ಲ. ಯಾರು ಒಂದ್ಸಲಿ ಅಕ್ಕ ತಂಗಿ ಅಂದರೆ ಅವ್ರನ್ನೇ ನಾನು ನಿಜ ಅಣ್ಣ ತಮ್ಮದಿರಂತ ಭಾವಿಸ್ತೀನಿ. ಇದು ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಯಾರಿಗೆ ಅಂದರೆ ನನ್ನ ಹತ್ರ ಯಾರ್ಯಾರು ಮಾತಾಡಿದಾರೋ ಅವ್ರಿಗೆಲ್ಲರಿಗೂ. ಈಗ ಮ್ಯಾಟ್ರ್ ಏನಪ್ಪ ಅಂದರೆ, ಮ್ಯಾಟ್ರು ಇದೆ. ತುಂಬ ಜನ ತುಂಬ ಮೆಸೇಜ್ ಮಾಡ್ತೀರಾ, ತುಂಬ ಕಮೆಂಟ್ ಮಾಡ್ತೀರಾ. ಅದರಲ್ಲಿ ಒಂದೊಂದು ಡಿಫ್ರೆಂಟಾಗಿರ್ತವೆ, ಇನ್ನೊಂದು ಕೆಲವು ಇನ್ನೋಸೆಂಟಾಗಿರ್ತವೆ, ಇನ್ನು ಕೆಲವು ವೆರೈಟಿಯಾಗಿರ್ತವೆ. ಆದರೆ ಇವತ್ತೊಬ್ಬ ಬ್ರದರು ನನಗೆ, ನಾನು ಬ್ರದರ್ ಅಂತಿರೋದು, ಅವನ್ ಸಿಸ್ಟರ್ ಅಂತ ಇಲ್ಲ. ಕಮೆಂಟಲ್ಲಿ ಒಂಥರ, ಮೆಸೆಂಜರಲ್ಲಿ ಒಂಥರ ಮೆಸೇಜ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಮೆಸೇಂಜರಲ್ಲಿ ಹಾಯ್ ಡಿಯರ್, ಎಲ್ಲಿರೋದು, ಏನಿರೋದು, ರಿಪ್ಲೈ ಮಾಡು ಅಂತ. ಕಮೆಂಟಲ್ಲಿ ಏನು ಮೆಸೇಜ್ ಮಾಡಿದ್ದಾರೆ ಅಂದರೆ, ನೆಲಮಂಗ್ಲ ಕಡೆ ಬಾ, ನಾಯಿ ಹೊಡ್ದಂಗೆ ಹೊಡಿತೀನಿ ನಿನಗೆ ಅಂತ. ಹಾಯ್ ಅಣ್ಣ, ನಮಸ್ಕಾರ. ನಿನ್ನ ಸ್ಕ್ರೀನ್ಶಾಟ್ ಹಾಕಿಲ್ಲ ಪ್ರೊಫೈಲ್ದು, ಐಡಿದು. ಈ ವಿಡಿಯೋದಲ್ಲಿ ಹಾಕಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋದಲ್ಲಿ ಯಾಕೆ ಹಾಕಲ್ಲ ಅಂದರೆ, ಈಗ ನೀನು ಹೇಳಿದ್ಯಲ್ಲ ನೆಲಮಂಗ್ಲಕ್ಕೆ ಬಾ ನಾಯಿ ಹೊಡ್ದಂಗೆ ಹೊಡಿತೀನಿ ಅಂತ, ನಾಯಿಗೆ ಹೊಡ್ದಂಗೆ ಹೊಡಿತೀನಿ ಅಂತ. ನೀನು ನಾಯಿಗೆ ಹೊಡ್ದಂಗೆ ಹೊಡೆದಾಗ ನನಗೇನಾರು ಹೆಚ್ಚು ಕಮ್ಮಿಯಾಗಿ ನಾನು ಹೋಗ್ಬಿಟ್ರೆ ಪಾಪ ನಿನ್ನ ಮೇಲೆ ಕೇಸ್ ಆಗುತ್ತೆ. ಆಮೇಲೆ ಇನ್ನೊಂದು, ನಿನ್ನ ಕೈಲಿ ಸುಮ್ಮ ಸುಮ್ಮನೆ ಹೊಡ್ಸ್ಕೊಳ್ಳಲ್ಲ ಅಣ್ಣ. ನಾನು ಮಾಡಿರೋ ತಪ್ಪನ್ನ ನೀನು ಹೇಳ್ಬೇಕು. ಅಲ್ಲಿ ಜನ ಸೇರಿಸ್ತೀನಿ, ಆ ಜನದ ಮುಂದೆ ಈ ಅಮ್ಮ ಮಾಡಿರೋದು ಈ ತಪ್ಪು ನೋಡಿ, ಅದಕ್ಕೆ ನಾನು ಹೊಡಿತಿದ್ದೀನಿ ಅಂತ ಹೊಡಿಬೇಕು. ಸುಮ್ಮನೆ ಸುಮ್ಮನೆ ಹೊಡ್ಸ್ಕೊಳ್ಳಲ್ಲ. ಹಂಗೆ ಹೊಡ್ಸ್ಕೊಂಡಾಗ ಸುಮ್ಮನೆ ಏನಾರು ನನಗೆ ಹೆಚ್ಚು ಕಮ್ಮಿ ಆಗಿ ಆಮೇಲೆ ನಿನ್ನ ಮೇಲೆ ಕೇಸು, ಕಂಪ್ಲೇಂಟು, ಕೋರ್ಟು, ನಮ್ಮ ಮನೆಯವ್ರು ಬಿಡ್ತಾರಾ? ನಿನಗೂ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ ಕೇಸು, ಕೋರ್ಟು, ಕಂಪ್ಲೇಂಟ್ಗೆ ಹೋಗೋಕ್ಕಿಂತ ಮುಂಚೆಗೆ. ಅದಕ್ಕೆ ಈ ವಿಡಿಯೋದಲ್ಲಿ ನಿನ್ನ ಐಡಿ ನಾನು ಹಾಕ್ತಾ ಇಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗ ಹಾಕ್ತೀನಿ ಅಂದರೆ, ನೀನು ಇವತ್ತು ನೆಲಮಂಗ್ಲಕ್ಕೆ ಬಂದು ನನಗೆ ನಾಯಿ ಹೊಡ್ದಂಗೆ ಹೊಡಿಲಿಲ್ಲ ಅಂದರೆ, ನಾಯಿಗೆ ಹೊಡ್ದಂಗೆ ಹೊಡಿಲಿಲ್ಲ ಅಂದರೆ, ಇವತ್ತು ಸಂಜೆವರೆಗೂ ಅಲ್ಲೇ ಇರ್ತೀನಿ ನಾನು, ನೆಲಮಂಗ್ಲದಲ್ಲೇ ಇರ್ತೀನಿ. ಹೊಡಿಲಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಿನ್ನ ಐಡಿನ. ಏನಂತ ಉಗಿತೀರಾ ಈ ಅಣ್ಣಂಗೆ ಉಗೀರಿ ಅಂತ? ನಾನು ಅಣ್ಣ ಅಂತಲೇ ಹೇಳೋದು, ನೀನು ಏನಾದರೂ ಹೇಳು. ಯಾಕೆ ನಿನ್ಗೆ ಹೆಂಡತಿ ಮಕ್ಕಳಿಲ್ವಾ? ನಾನು ಅಣ್ಣ ಅಂತಲೇ ಹೇಳೋದು. ಹಾಕ್ತೀನಿ ಐಡಿನ. ನಿಮ್ಮ ಮನೆಯವರು ನೋಡಬೇಕು, ನಮ್ಮ ಮನೆಯವರು ನೋಡಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಅಣ್ಣ ತಮ್ಮಂದರು ನೋಡಬೇಕು, ನನ್ನ ಅಕ್ಕ ತಂಗಿದಿರು ನೋಡಬೇಕು. ಏನಂತೀಯಣ್ಣ? ನಾನು ರೆಡಿ, ಬರ್ತಾ ಇದ್ದೀನಿ, ಬೇಗ ಬಾ. ನೆಲಮಂಗ್ಲದಲ್ಲೇ ಇರ್ತೀನಿ.
ಆಯಿತಾ? ಸಿಗಲಿಲ್ಲ ಅಂದರೆ ಫೋನ್ ನಂಬರ್ ಹಾಕ್ತೀನಿ ನಿನಗೆ. ಈಗ ಬಂದು ನಿನ್ಗೆ ಇನ್ಬಾಕ್ಸಲ್ಲಿ ಫೋನ್ ನಂಬರ್ ಕೊಡ್ತೀನಿ. ನಾನು ಫೋನ್ ನಂಬರ್ ಹಾಕಲ್ಲ ಯಾರಿಗೂ, ನಿನಗೆ ಹಾಕ್ತೀನಣ್ಣ. ಯಾಕೆಂದರೆ ನೀನು ಹೇಳೋ ಮಾತು ನನಗೆ ಅನ್ವಯಿಸಲ್ಲ, ನಾನು ಸರಿ ಇದ್ದೀನಿ. ಆದರೆ ನಂಬರ್ ಹಾಕ್ತೀನಿ. ನೆಲಮಂಗ್ಲಕ್ಕೆ ಬಂದು ನಿನ್ನ ನಿಜವಾದ ಅಣ್ಣನೇ ಆದರೆ, ನೀನು ಅಣ್ಣ ಅಲ್ಲ ಅಂತ ಗೊತ್ತು, ಆದರೆ ನಾನು ಹೇಳ್ತಾ ಇದ್ದೀನಿ, ಮಾನವೀಯತೆ ಇದ್ದರೆ ಬಂದು ಫೋನ್ ಮಾಡು, ಇಲ್ಲ ಮೆಸೇಜ್ ಮಾಡು, ಇಲ್ಲ ಕಾಮೆಂಟ್ ಮಾಡು. ನಾನು ನೆಲಮಂಗ್ಲದಲ್ಲೇ ಇರ್ತೀನಿ. ಅದು ಹೆಂಗೆ ನಾಯಿ ಗುಡ್ದಂಗೆ ಹುಡ್ಕ್ಯಂಡು ನೋಡೋಣ, ಆಯಿತಾ? ಬಾ, ನಾನು ಹೊರಟು ಬರ್ತಾ ಇದ್ದೀನಿ ಇವಾಗ. ಟೈಮ್ ಎಷ್ಟು? ಟೈಮ್ ಆಯ್ತು ಇವಾಗ 10 ಗಂಟೆ. 11 ಗಂಟೆ ಹೊತ್ತಿಗೆ ನಾನು ನೆಲಮಂಗ್ಲದಲ್ಲಿ ಇರ್ತೀನಿ, ಆಯಿತಾ? ಪ್ರೊಫೈಲ್ ತೆಗೆದು ನೋಡು, ವಿಡಿಯೋ ನೋಡಿಬಿಟ್ಟು ಬೇಗ ಬಾ. ಹೇಳಿದ್ದೆನಲ್ಲ ಇನ್ಬಾಕ್ಸಲ್ಲಿ ಬರ್ತೀನಿ ಅಂತ, ಗೊತ್ತಿರುತ್ತೆ. ಬಾ ನೋಡೋಣ, ನಾನಾ ನೀನಾ ನೋಡೋಣ, ಬಾರೋಣ ಬಾ.